So hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ವೆದರ್ ತುಂಬ ಚೆನ್ನಾಗಿದೆ. So weather is so beautiful, sky is so clear. Welcome back to my channel. So ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much for subscribing. ಯಾರೆಲ್ಲ ಹೊಸಬ್ರಿದ್ದೀರಾ, welcome to my channel. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ನಾನು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀನಿ. ಟವಲ್ ಹಾಕೋಣ ಅಂತ ಬಂದೆ. ಇಲ್ಲಿಂದನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Yes, will go downstairs. ರೊಟ್ಟಿ ತಡ್ತೈತೆ ನಮ್ಮಮ್ಮ.
ಹೇಳ್ತಾರೆ, ಅಯ್ಯೋ ಪಾಪ ಏನಾರು ಅನ್ಕೊಬಿಟ್ಟಾರೆ.
ಇದ್ದಾರೆ ರೊಟ್ಟಿನ, ಅಕ್ಕಿ ರೊಟ್ಟಿ,
ಈ ಮಸಾಲೆ ರೊಟ್ಟಿ
ಅಕ್ಕಿ ಮಸಾಲೆ ರೊಟ್ಟಿ ತಡ್ತಾ ಇದ್ದಾರೆ. ಸೂಪರ್ ಆಗುತ್ತೆ. ಕಲರ್ ನೋಡಿ, ವಾ. ತುಪ್ಪ ಹಾಗಾಗಿ ಇಲ್ಲ, ತುಪ್ಪ
ತುಪ್ಪ ತಿನ್ನಬೇಕು, ಸೈಡಲ್ಲಿ ಒಂಚೂರು ಹಾಕ ತಿನ್ಬೇಕು, ಜಾಸ್ತಿ ಹಾಕಬಾರ್ದು.
ಹ್ಞೂ ತುಪ್ಪ ತಿನ್ನಬೇಕು, ಸೈಡಲ್ಲಿ ಹಾಕ್ಬೇಕು ತಿನ್ನಬೇಕು, ಆದರೆ ರೊಟ್ಟಿಗೆ ಹಾಕ್ಬಾರ್ದು.
ರೊಟ್ಟಿಗೆ ಹಾಕಿದ್ರೆ ಮುರಿದೋಯ್ತವೆ.
ಚಟ್ನಿನೂ ಮಾಡಿದ್ದೀವಿ. ಹೆಂಗೈತಮ್ಮ? ಗಟ್ಟಿ ಆಯ್ತಾ? ತಿನ್ಬೋದಾ?
ಸೂಪರ್ ಆಗದೆ.
ಸೂಪರ್ ಆಗೈತಾ?
ಹ್ಞೂ
ನೋಡಿ ಗೈಸ್, ಎಷ್ಟು ಸೊಪ್ಪು ಬಿಡಿಸಿರೋದು ನಾವಿವತ್ತು. ನಮ್ಮೂರಿಂದ ಬಂದಿರೋ ಸೊಪ್ಪು, ಅಲ್ಲ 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 ಬಸವನಹಳ್ಳಿಯಿಂದ ಬಂದಿರೋ ಸೊಪ್ಪು ತಾನೇ?
ಹ್ಞೂ
ಬಸವನಹಳ್ಳಿಯಿಂದ ಮಂಚವ ಕೊಟ್ಟು ಕಳಿಸಿರೋ ಸೊಪ್ಪು. ಸೊ ನೋಡಿ ಗೈಸ್, ನಮ್ಮಮ್ಮ ಹೆಂಗೆ ಹಾಕ್ತಾರೆ ಅಂತ ಇವಾಗ ತೋರ್ಸಮ್ಮ.
ಮಾಡಬೇಕು ಪಾಪ.
ಇವಾಗ ಹಿಂಗೆ ಹಾಕಬೇಕು, ಹಿಂಗೆ ತಟ್ಟಬೇಕು. ಬಾಳೆ ಎಲೆಯಲ್ಲಿ ರೊಟ್ಟಿ ಮಾಡೋದು ಮನೇಲಿ ಗೈಸ್, ಎಂಥ ಟೇಸ್ಟ್ ಗೊತ್ತಾ?
ಬಾಳೆ ಎಲೆ ಅಕ್ಕಿ ರೊಟ್ಟಿ, ಬಾಳೆ ಎಲೆ ಮಸಾಲೆ ರೊಟ್ಟಿ.
ಹ್ಞೂ ಹ್ಞೂ ಸೂಪರ್ ಮಾಮ್,
ಬಾಳೆ ಎಲೆ ಮೇಲೆ ತಟ್ಟಿದ್ರೆ ಕಿತ್ತೋಗಲ್ಲ, ಮುರಿದೋಗಲ್ಲ. ನಿಮ್ಮ ಅಕ್ಕನ ಕಡಲೆ ಚಟ್ನಿ, ಅದು ಪುಡಿ, ಚಟ್ನಿ ಪುಡಿ ಇಟ್ಕೋ.
ಸೂಪರ್. ಸೊ ಇವಾಗ ನಾವು ಕಡಲೆ ಚಟ್ನಿ ಪುಡಿ ಮಾಡ್ತಾ ಇದ್ದೀವಿ.
ಏ ಕಡಲೆಕಾಯಿ ಚಟ್ನಿ ಪುಡಿ, ಚಟ್ನಿ ಪುಡಿ
ಇದರಲ್ಲಿ ಕಡಲೆಕಾಯಿ ಚಟ್ನಿ ಮತ್ತು ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಹುಣಸೆಹಣ್ಣು ಹಾಕ್ಕೊಂಡು ಹುರ್ಕೊತಾವ್ರೆ ಇಂಪನಕ. ಇದು ಹುರ್ಕೊಂಡು ಕಡಲೆಕಾಯಿನೂ ಇಲ್ಲಿ ಹುರಿದು ರೆಡಿಯಾಗಿದೆ. ಕಡಲೆಕಾಯಿ ಚಟ್ನಿ
ಸಾಕು. ಏನೇನು ಹೆಂಗೆ ಫ್ಲೇವರ್ ಕೊಡುತ್ತೆ ಅಂತ ಹೇಳ್ಬೇಕು ನೀನು.
ಗೊತ್ತಾಯ್ತಾ?
ಟೇಸ್ಟ್ ಕೊಡ್ತೈತೆ. ಹ್ಞೂ ಸಬ್ಸಿಗೆ ಸೊಪ್ಪಂತ ಇನ್ನೂ ಸೂಪರಾಗಿ ಟೇಸ್ಟ್ ಕೊಡ್ತೈತೆ. ಐ ಸಾಕಾಗೈತೆ ಅಂತ ಹೇಳ್ಬೇಕು.
ಅಮ್ಮ ಎಲ್ಗೋಯ್ತ್ಯಾ?
ಫ್ಯಾಕ್ಟ್ರಿ ಸರ್ಕಲ್.
ಬಿಟ್ಕೊಡಲ್ಲ.
ಹ್ಞೂ ಇಲ್ಲಿ ಬಸ್ಸು ನಿಲ್ಸಲ್ಲ.
ಏಕೆ ಏಕೆ
ಗೊತ್ತಿಲ್ಲ.
ಅಮ್ಮ ಯಾಕೆ ರೊಟ್ಟಿ ಲೇಟಾಗಿ ಮಾಡ್ದಲ್ಲ?
ಯಾಕೆಂದರೆ ಅಕ್ಕಿ ಹಿಟ್ಟು ಖಾಲಿ ಆಗ್ಬಿಟ್ಟಿತ್ತು.
ಹಾಂ ಹಾಂ
ಬೆಳಿಗ್ಗೆ ಎದ್ದು ಇಂಪನ ನಾನಿಬ್ರು ಅಕ್ಕಿ ತಗೊಂಡು ಮಿಲ್ಗೆ ಹೋಗಿ ಅಕ್ಕಿ ಹಿಟ್ಟು ಬಿಡಿಸ್ಕೊ ಬಂದು ಹಂಗೆ ಎಲ್ಲ ತರಕಾರಿಗಳು ಮನೆಗೆ ಏನು ಬೇಕು ಹಾಲು ಮೊಸರೆಲ್ಲ ತಗೊಂಡು ಇಬ್ಬರು ಜೊತೆಗೆ ಹೋಗ್ಬಿಟ್ಟು ತಂದ್ವಿ.
ಹಾಂ ಹಾಂ ಹ್ಞೂ ಓ, ಇಷ್ಟೆಲ್ಲ ಮಾಡಿದ್ರಾ?
ಈಗ ಇವತ್ತು ಸ್ಪೆಷಲ್ಲು ಎಲ್ಲರಿಗೂ ರಜಾ ಇರೋದ್ರಿಂದ ಲೇಟ್ ಆದರೂ ಪರವಾಗಿಲ್ಲ, ಟೇಸ್ಟಿಯಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ.
ಲೇಟ್ ಆದರೂ ಪರವಾಗಿಲ್ಲ, ಟೇಸ್ಟಿಯಾಗಿ ರೊಟ್ಟಿ ತಿನ್ನಬೇಕು ಅಂತ.
ಸೂಪರ್ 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 ಕಣಮ್ಮ. ನೋಡಿ ಗೈಸ್, ಚಟ್ನಿ ಪುಡಿ is ready.
ಹಾ, ಸಾಕಾಗೈತೆ ಕಣಮ್ಮ.
ಸಗದಾಯ್ತೆ ಅಕ್ಕ.
ಈಗ ಸೂಪರ್ ಆಗೈತೆ ಖಾರ. ರೊಟ್ಟಿ ತಿನ್ನಿ, ಚೆನ್ನಾಗೈತೆ.
ಟೇಸ್ಟಾ? Wow, Super.
wow.
ಹಾಂ ಹೇಳು, ಅದೇನು ಹೇಳ್ತೀನಿ ಅಂದಲ್ಲ ಹೇಳು.
ಏನಂತ ಹೇಳಿ, ನಾನು ಅಪ್ಪಂಗೆ ವೀಕ್ಲಿ ರಜೆ ಇದ್ದಾಗೆಲ್ಲ ರೊಟ್ಟಿನೇ ಮಾಡಿ ಈ ಥರ ರೊಟ್ಟಿನೇ ಮಾಡಿಕೊಡ್ತಾ ಇದ್ದಿದ್ದು.
ಹಾಂ ಹೌದು, ಬಾಳೆ ಎಲೆಯಲ್ಲಿ
ಹ್ಞೂ ಹ್ಞೂ ಬಿಸಿನೀರು ರೊಟ್ಟಿ ಚೆನ್ನಾಗಿ ನೀರಾಗ ಕುದಿಸ್ಬಿಟ್ಟು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡಿ ಬಾಳೆ ಎಲೆ ತಂದು ಮಸಾಲೆ ಎಲ್ಲ ಈ ಥರ ಹಾಕಿ ಸೊಪ್ಪು ತರಕಾರಿ ಹಾಕ್ತಾ ಇದೀವಿ ಕಣೆ.
ಬಾಳೆ ಎಲೆ ರೊಟ್ಟಿನೇ ಮಾಡಿ. ಹ್ಞೂ ಹಾಂ ಆಮೇಲೆ
ಸೊಪ್ಪು ತರಕಾರಿ ಎಲ್ಲ ಹಿಂಗೆ ಮಿಕ್ಸ್ ಮಾಡಿ ಅಪ್ಪಂಗೆ ಇಷ್ಟ ಅಂತ ವಾರ ವಾರಕ್ಕೂ ಮಾಡ್ತಿದ್ದೋ ಈ ಥರ ರಜೆ ಇದ್ದಾಗ.
ಅಪ್ಪ ಕೇಳಿಸ್ಕೊಂಡು ನಿಜನಾ ಅಂತ ಬತ್ತು.
ಏ ರಜಾ ರಜದಲ್ಲಿ ಮಾಡ್ತಿದ್ದೆ ಕಣೋ, ಕೇಳು. ಈಗಲೇ ಏನು ಮಾಡ್ಕೊಡಲ್ಲ, ಬೆಳಿಗ್ಗೆ ಟೈಮ್ ಆಗೋಯ್ತದೆ ಅಂತ ಹೊರ್ಟೋಯ್ತವ್ರೆ.
ಯಾರೋ ಬಂದರು.
ಎತ್ಕೋ ರೊಟ್ಟಿ ಆರೋಯ್ತವೆ, ಎತ್ಕೋ.
ಹ್ಞೂ ಅವನ್ಗೆ ಹಾಕೊಡ್ತೀನಿ.
ಅದ್ರ ಸ್ವಾದ ಹೇಳ್ಬೇಕಿರಕ್ಕೆ ನಾನು ಹೇಳ್ತೀನಿ, ಸ್ವಾದನು ನೋಡ್ಕ ಈಗ.
ಸ್ವಾದ ಹೆಂಗೈತೆ ಹೇಳಮ್ಮ.
ವಾವ್ ಪರು ಸೂಪರ್ ಕಣೆ. ಆಹಾ, ಎಲ್ಲಿಂದ ತಂದೆ ಟೀ ಪುಡಿನ?
ಸ್ಕ್ರಿಪ್ಟೆಡ್.
ಮತ್ತೆ ಹಾಲು ಯಾವ ಹಾಲು?
ಅವೆಲ್ಲ ಕಟ್ ಮಾಡ್ತೀನಿ,
ಎಮ್ಮೆ ಹಾಲ, ಪಾಕೆಟ್ ಹಾಲ?
ಇದೇ ಕಂಟೆಂಟ್.
ಸೂಪರ್ ಐತೆ ಹಾಲು.
ತೋರ್ಸು ಹೆಂಗ ಕಾಣಿಸ್ತೈತೆ ಅಂತ.
ಪಾಕೆಟ್ ಹಾಲು ಎಮ್ಮೆ ಹಾಲು ಇದು?
ಹಾಂ ಹಸಿನಾಲು
ಪಂದ್ಯಾಲು.
ಹೇಳಮ್ಮ. ಸೂಪರ್.
ಏನ್ ಬರೀ ಇಷ್ಟು ಚೆನ್ನಾಗಿ ಟೀ ಮಾಡೋದು ಕಲ್ತ್ಕೊಂಡ್ಬಿಟ್ಟಿದ್ಯಾ ನೀನು?
ಹೆಂಗೆ
ಓಹೋ,
ಈ ಕುಡ್ದಲ್ಲ ಹೆಂಗಿತ್ತು?
ಆಹಾ, ಯಾವತ್ತೂ ಕುಡ್ದಿಲ್ಲ ಸೂಪರ್ ಟೀ.
ಧನ್ಯ ಆಗ್ಬಿಟ್ಟವನೆ
ಆಹಾ,
ಇರ್ತವನೆ.
ಇವ್ರು ಯಾರು ಇಲ್ಲ ಅಂದ್ರೆ ಇದೊಂದು ಹೇಳೋದೆ.
ಸೂಪರಮ್ಮ, ಸೂಪರ್.
ಬೊಂಬಟಾಗೈತೆ ಟೀ, ಖುಷಿ ಆಯ್ತು.
ಅಷ್ಟೇನಾ?
ಸ್ಕ್ರಿಪ್ಟೆಡ್ ಈ ತರ ಹೇಳ್ಸ್ಕೊಂಡು ಮಾಡಿಸ್ಬೇಕಾ ವಿಡಿಯೋನ?
ಅಷ್ಟೇ.
ಏ ಇಲ್ಲ ಕಣ, ಅವನೇನು ಹೇಳಿಸ್ಕೊಂಡಿಲ್ಲ, ನಾನೇ ಎಲ್ಲ
ನಾನೇನು ಹೇಳ್ಸ್ಕೊಂಡಿಲ್ಲ ಅಲ್ವಮ್ಮ?
ಚೆನ್ನಾಗೈತೆ ಕಣಪ್ಪ,
ಹೇಳ್ತೀನಿ.
ನೀನ್ ಹೇಳೋದ್ರಲ್ಲೇ ಗೊತ್ತಾಯ್ತು ಅಂತ ಡೌ ಮಾಡ್ತೀವಿ ಅಂತ.
ನಮ್ಮ ನಮ್ಮ ದೊಡಮ್ಮ ಅಂತ ಹೇಳಿ
ಸಖತ್ತಾಗೈತೆ ಕಣಪ್ಪ.
ನಾನು ನಿಂಗೆ ಹೇಳ್ಕೊಟ್ನಮ್ಮ ಹಿಂಗೆ ಹೇಳು ಅಂತ.
ಇಲ್ಲ,
ಹಾಂ ಅಷ್ಟೇ.
ಚೆನ್ನಾಗೈತೆ,
ಇಂಪನ ಕೇಳು.
ಹಾಂ ಇಂಪನ ಕಾರಲ್ಲೇ ಹೇಳೋರೆ ಸೂಪರ್ ಐತೆ ಅಂತ.
ಚೆನ್ನಾಗೈತೆ.
ಹ್ಮ್
ಏನು ಮಾಡ್ತಾಯಿದ್ದೀರಾ?
ಹ್ಮ್
ಮನೆ ಸಾಮಾನು.
ಸಾಮಾನು ಬರಿತಾ ಇದ್ವಿ.
ಆಮೇಲೆ
ವಾ, ಇಲ್ಲಿಂದ ಹತ್ತಿದ್ಯಾ ಬೇರೆ ದಿನ ಯಾವ ಥರ?
ಇಲ್ಲ, ಹತ್ತದೇ ಇಲ್ಲ.
ಮತ್ತೆ
ನಿಲ್ಲಿಸಲ್ಲ ಇಲ್ಲಿ.
ಏಕೆ?
ನಾವ ಇಲ್ಲಿ ನಿಲ್ಲಿಸ್ತಾನೆ. ಈಗ ಅಲ್ಲಿ ಬಸವನಗುಡಿ, ಇದು ಆಂಜನೇಯನ ದೇವಸ್ಥಾನ, ಅಲ್ಲಿ ನಿಲ್ಲಿಸುತ್ತೆ ಅಂತ ಹೋದ್ರೆ ಒಂದೆರಡು ನಿಲ್ಲಿಸ್ತವೆ, ಇಲ್ಲಿ ಉಳ್ದವ್ರು ನಿಲ್ಸೋದಿಲ್ಲ.
ಹಾಂ, ಫಿಶ್ಶೇ ಕಮ್ಮಿ ಆಗಿಬಿಟ್ಟಿದೆ, ಇಲ್ಲೊಂದಿದೆ ಅಷ್ಟೇ. ಇನ್ನು ತಂದು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಅಂದ್ರೆ ಉದ್ದುದು ಕುದುರುತ್ತೆ ಮತ್ತೆ.
ಮಾತಾಡು.
ನಿದ್ದೆ ಬರ್ತಾವೆ.
ಏನಕ್ಕೆ?
ಏ ಇರಪ್ಪ, ಪ್ರೋಮೋ ನೋಡೋಣ.
ಸಕ್ಕತ್ತಾಗಿ ಬೈತೀನಿ.
ಚೆನ್ನಾಗಿ ಹೇಳೋಣ. ಇವತ್ತೇ ಇವನು ಮಾತಾಡಿದ್ದ ಹಂಗೆ.
ಸರಿಯಾಗಿ ಹೇಳ್ಬೇತವನೇ.
ಮತ್ತೆ ಪುಣ್ಯಾತ್ಮ ಅವಳು ಅವಳ ಅಪೋಸಿಟ್
ಏನು ನಿನ್ನ ಪ್ರಾಬ್ಲಮ್ಮು?
ಬೈತಾವನ ಅವಳಿಗೆ
ಮಾತಾಡಿರೋದು. ಹಾ,
ಸಕ್ಕತ್ತಾಗಿ ಬೈತವನೆ.
ಬರ್ತಾನೆ ಮತ್ತೆ
ರುಬ್ಬೇಕು.
ಇವತ್ತೇ ಫಸ್ಟ್ ಟೈಮು ಅವಳ ಅಪೋಸಿಟ್ ಮಾತಾಡಿರೋದು ಅವನು.
ಹಾಂ,
ಹ್ಞೂ
ನನ್ನ ಪರವಾಗಿ ಬರ್ತಾನೆ ಅನ್ಕೊಂಡಿದ್ದ.
ಫ್ರೆಂಡ್ಸ್, ಕೊಬ್ಬರಿ ಎಣ್ಣೆ ಹಾಕತ್ತಾ ಇದ್ದೀನಿ ಫ್ರೆಂಡ್ಸ್. ಇವ್ರ ಅಕ್ಕ,
ನಮ್ಮ ಅಕ್ಕ ಇವರು.
ಅವರು ಇವ್ರ ಅಕ್ಕ. ಅವ್ರೆಷ್ಟು ತೂಕ ಕೂತವ್ರೆ ಇವ್ರು ನೋಡಿ.
ನಾನು ಅಗ್ರ, ನಾನು ಸಣ್ಣ.
ಬರೀ ಇಂಥದ್ದು.
ಅವ್ರು ಬರ್ತಾನ ಗೊತ್ತಾಯ್ತು.
ಇನ್ನೇನಮ್ಮ ಸಮಾಚಾರ?
ನಾನೇ ನನ್ನ ಪುಟ್ಟಿ ಒಂದು ಮಾಡಿಸ್ಕೊಡ್ತೀನಿ ಅಂತ
ಅಮ್ಮ ಮಳೆ ಬತ್ತೈತ್ ಕಣಮ್ಮ, ನೀನು ಬುಡಕ್ಕೆ
ಸಣ್ಣ ದನಿ ಬರ್ತಾನೆ.
ಹೋಗು, ನೆನ್ಕೊಂಡು ಹೋಗಾಯ್ತದ.
ಟೈಮ್ ಹೊಂಟೋಯ್ತು.
ಚಿಕ್ಕ ಮಕ್ಳ ನೀವೆಲ್ಲ.
ಇನ್ನೊಂದು ಬಸ್ ಬರುತ್ತೆ.
ಬಸ್ ಅಂತಂದ್ರೆ
ಮಳೆ ಬತ್ತೈತೆ ಅಂತ ಹೇಳ್ತಾ ಇದ್ದೀನಿ, ಆದರೂ ಹೋಗ್ಬೇಕು ಹೋಗ್ಬೇಕು ಬಿಟ್ಕೊಡು ಅಂದರೆ ಎಲ್ಲಿಂದ ಬಿಟ್ಕೊಳ್ಳಮ್ಮ?
ಹ್ಞೂ ತಗೋಬಾ,
ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತೀನಿ ಅಷ್ಟೇ,
ಹೋಗ್ಬಿಟ್ಟು ಅಲ್ಲಿಂದ ಹೆಂಗೆ ಹತ್ತುತ್ತೀಯಮ್ಮ?
ಕೂತ್ಕೊಂಬ.
ಕೂತಿರ್ತೀನಿ ಅಲ್ಲಿ.
ಫೋನ್ ಬತ್ತೈತಿ, ನನ್ನ ಫೋನು.
ಕೂತಿದ್ಯಾ? ಅಲ್ಲೇ ತಾನೇ ಬಸ್ ಹತ್ತೋದು, ಅಲ್ಲಿ ಬಸ್ ಸ್ಟ್ಯಾಂಡ್ ಐತೆ ತಾನೆ, ಬಸ್ ಸ್ಟಾಪ್ ತಾನೇ ಅದು.
ಹ್ಞೂ
ಮತ್ತೆ ಯಾಕೆ ಫ್ಯಾಕ್ಟ್ರಿ ಸರ್ಕಲ್ಗೆ ಹೋಯ್ತೀಯಾ?
ನಿಲ್ಸಲ್ಲ ಪರ್ವಲ್ಲಿ,
ಅಮ್ಮ ಬಸ್ ಸ್ಟ್ಯಾಂಡ್ ಇರೋದೇ ನಿಲ್ಸೋಕ್ಕೆ, ಯಾಕೆ ನಿಲ್ಲಿಸ್ತಾ ಇಲ್ಲ?
ನಿಲ್ಸಕ್ಕೆ ಅದೇನೋ ಕೇಳ್ಬೇಕು.
ಹೇಳು,
ಅಲ್ಲಿ ಜನರು ಇರಲ್ವಾ?
ಜಾಸ್ತಿ
ಕೊಡ್ತೀನಿ ರೀ.
ನಿನ್ನ ಕೈ ಹೊಡಿಬೇಕು.
ಹೊರಟ ಹೊರಟವಳೆ ಈಗ, ಈಗ ಹೊರಟವಳೆ, ಕೊಟ್ಟೆ.
ಹೊಡಿತೀನಿ.
ಕೈ ಹೊಡಿದೆ ಯಾರು ನಿಲ್ಸ್ಕೊಡ್ತಾರ ಬಸ್ಸಲ್ಲಿ?
ಹಲೋ, ಬರ್ತಾನೆ ಈಗ, ಇನ್ನೂ
ಆಗಲೇ ಫೋನ್ ಮಾಡಿದ್ನಿ.
ಬತ್ತಾನೆ.
ಅವಳ ಮೇಲೆ ಹೇಳು.
ಬಂದಿಲ್ಲ, ಮನೇಲೇ ಅವನೇ.
ಮಳೆ ಬತ್ತೈತೆ ಕಣಪ್ಪ,
ಮಳೆ ಮಳೆ ಬರ್ತಾ ಇತ್ತಲ್ಲ, ಬಿಟ್ಕೊಡ್ತೀನಿ ಇರಮ್ಮ ಅಂದ. ಫ್ಯಾಕ್ಟ್ರಿ ಸರ್ಕಲ್ಗೆ.
ಮಳೆ ಬತ್ತೈತೆ, ನಿಜವಾಗ್ಲೂ ಮಳೆ ಬತ್ತೈತೆ.
ಹಾಂ
ನಾನೇನು ಸುಳ್ಳು ಹೇಳಮ್ಮ? ನಿಜವಾಗ್ಲೂ ಮಳೆ ಬತ್ತೈತೆ ತಾನೆ. ಇವಾಗ ಜೋರಾಯ್ತು ನೋಡು.
ಬತ್ತದೆ, ನಿಲ್ಸ್ತಾರೆ ಜೋರಾಗಿ.
ಜೋರೇ ಆಯಿತು,
ಹ್ಞೂ
ಹ್ಞೂ ಬರ್ತೀನಿ, ಸಂಘ ಅಂತ ಗೊತ್ತು, ಬರ್ತೀನಿ.
ಆಯಿತು, ನಿಂತ ಮೇಲೆ ಮುಗಿಸ್ಕೊ.
ಎಷ್ಟು ಜೋರಾಗಿ ಮಳೆ ಬತ್ತೈತೆ ತೋರಿಸ್ತೀನಿ ನೋಡಿ.
ಒಂದು ಹತ್ತು ನಿಮಿಷ ಬರ್ತದೆ.
ಹಂಚೆಲ್ಲ ತ್ಯಾವಾಗ್ತಿಲ್ವಾ ನೋಡಿ, ಎಷ್ಟು ಮಳೆ ಬರ್ತೈತೆ ಇಲ್ಲಿ ಇಲ್ಲೆಲ್ಲ. ಜೋರೇ ಆಯ್ತು ಈಗ.
ಸರಿ, ಬರ್ತೀನಿ.
ಇದಾದ್ರೆ ಕಾಳಹಸ್ತಿ ಸ್ವಲ್ಪ ಸ್ಟ್ರಿಕ್ಟು.
ಅಜಿತಿಂಗೆ ಹೇಳಿದ್ದೀನಿ. ಹಾಂ,
ಜೋರು ಇವತ್ತು ಮಳೆ,
ಅಮ್ಮ ನನ್ನ ಫೋನಲ್ಲಿ
ಬರ್ಲಿ. ನಿನ್ನ ಫೋನ್ ಹೇಳ್ತೀನಿ ಬರ್ಲಿ.
ಇಲ್ಲೇ ಇದೆ.
ಮಳೆ ಜೋರಾಗಿ ಬರ್ತಾವಲ್ಲ.
ಊರುಕುಲ್ಲ
ಬರ್ಲಿ ಸುಮ್ಮನೆ. ಇದೇನು ಊದದ ಮುಗೊಳಗೆ ಬತ್ತು ಹೋಯ್ತು.
ಟೆನ್ಷನ್ ಬೇಡ, ಹತ್ತಿಸು.
ನಡಿಯಮ್ಮ, ಹತ್ತಿಸ್ತೀನಿ ಬಸ್ನ ನಿನಗೆ. ನಡಿ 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 ಅಂತೀನಿ.
ನಮ್ಮ ಅಪ್ಪ ನಾನು ಕಳ್ಸೋಣ ಅಲ್ಲಿ ಹೋಗಮ್ಮ ಅಂದೆ.
ಸರ್
ನಮ್ಮ ತಾತ ಏನು ಮಾಡ್ತದೆ ಗೊತ್ತಾ? ಹೊಲ್ಟ್ರಿ ಮಗ, ಅಪ್ಪ ಯಾವಾಗ ಹೋಯ್ತಾವಿಕಪ್ಪ ಅಂದ್ರೆ, ಹ್ಞೂ ಕಡದ್ರಿ ಮಗ, ಏ ನಾಡೀರಿ ಮತ್ತೆ ಈ ಸತ್ ನಾಡೀರಿ ಮತ್ತೆ ಬಸ್ ಹೊರ್ಟೈತೆ ನಡೀರಿ, ಬಸ್ ಹೊರ್ಟೈತೆ.
ನಡಿ ಬರಿ ಮಗ, ಬರಿ ಬರಿ ಬರಿ.
ಸೇಮ್ ಟು ಸೇಮ್ ಮಗ ಬಸ್ ಹೊಂಟೈತೆ ಬಾ ಬಾ.
ನಗ್ದು ನಗ್ದು ನಮ್ಮ ಬಾ, ನಿಮ್ ಕಳ್ಸೋಕೆ ರೆಡಿ ಆಗವನೆ ಅಂತ ಒಬ್ಬ
ನಮ್ಮವ್ವ ಇವನ್ ಕಳ್ಸೋಕೆ ನಿಂತವನಲ್ಲ ಐಕ್ಲ ಅಂತ ಅನ್ನಕ್ಕೆ. ಏ ಹೆಂಗಲ್ಲ ಬಸ್ ಹೊಂಟೈತೆ.
ಬಸ್ ಹೊಂಟೈತೆ ಅಂತ.
ಆಮೇಲೆ ಹೋಗದ ಕತ್ಲೆ ಐತೆ,
ಹಾಂ
ಹ್ಮ್ ಬರಿ ಹೋಗ್ಬೇಕು.
ಮೊದಲೇ ಹೋಗೋ ಟೈಮ್ಗೆ ಹೊಂಟೋಗ್ಬೇಕು, ಬರೋ ಟೈಮ್ಗೆ ಬಂದ್ಬಿಡ್ಬೇಕು ಅಂತ. ತಾತ ಯಾವಾಗಲೂ ಹಂಗೆ, ನೀವೇ ಹೋಗ್ಲಿ ಕಡದ್ಮೇಲೆ ಹೊರ್ಟು ಬಿಡ್ಬೇಕು, ಕೂತ್ಕೋಬಾರ್ದು
ನಡೀರಿ ಮಗ ಅಂತಾನೆ. ಇದೇನ್ ತಾತ ಹೋಗ್ರಿ ಅಂತ ಅವನ ಅನ್ಬೇಕು ಯಾರ ನೋಡ್ದೆ ಇದ್ದವರು.
ಅನ್ಬೇಕು.
ಹ್ಞೂ
ಹಂಗಲ್ಲಕ್ಕ ಮಗ, ಜ್ಞಾನಾಗ ಹೋಗ್ಲಿ, ಹೊತ್ತು ಮುಂಚೆ ಹೊರ್ಟೋಗ್ಲಿ ಅಷ್ಟೇ.
ಹಾ ಬಸ್ಗೆ ಬರಿ, ಬಸ್ ಬಂದ್ಬಿಡುತ್ತೆ.
ಹೌದು.
ಎಲ್ಲ ಚೀಪಾಗಿ ಸಿಗ್ತವೆ.
ಸೊ ಇನ್ನೊಂದು ವ್ಲಾಗ್ ಜೊತೆ ನಾನು ನಾಳೆ ಬರ್ತೀನಿ.
ಕರ್ದ.
ಇಷ್ಟ ಆಗಿದ್ರೆ don't forget to like, share, comment and subscribe to my channel.
ಅದು ಒಂದು ಸಣ್ಣದು ಮಣಿ ಕೊಟ್ನಲ್ಲ, ಹಾಂ, ಅದಕ್ಕೇನು ಮಾಡ್ತು ಗೊತ್ತಾ?
So ನಮ್ಮಮ್ಮಂಗೆ ಬಾಯ್ ಹೇಳ್ಬಿಡಿ, ಹೋಯ್ತೈತೆ.
ಈ ಎರಡು ಅಂದ್ರೆ ಚಿನ್ನ.
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much for watching. Bye. ಅಷ್ಟೇ.